ಎಲ್ಲ ಆರಾಮಾಗಿತ್ತು ಕುಂದ್ರು. ಹೈ, ನನ್ನ ಮಗ ಫೋನ್ ಹಚ್ಚಾನ. ಹಲೋ.
Hello mummy.
ಏ, ಏನ್ ಮಾಡತಿಲ್ಲ?
ಏ ಏನಿಲ್ಲ ಬೇ, ಇಂಡಿಯಾ ಪ್ಲೇಟ್ ಐತೇನ.
ಪಿಲೇಟ?
ಏ ಮ್ಯಾಲ ಹಾರ್ತತಲ್ ಬೇ ವಿಮಾನ ಫುರ್ರ್ ಅಂತೆ.
ವಿಮಾನ ಬಂದೆ ನಮ್ಮ ಇಂಡಿಯಾಕ?
ಹಾ ಹಾ ಬಂದಲ್ಲ ಹೊಳ ವಿಜಾಪುರ ಬಸ್ ಹತ್ತೇನ.
ಅಯ್ಯೋ ಹೌದಾ?
ಹಾ
ಇನ್ನಟಕತ್ತಪ್ಪ ಇಲ್ಲಿ ಊರಿಗೆ ಬರಾಕ?
ಇನ್ನೊಂದ್ ಅರ್ಧ ತಾಸು.
ಅಯ್ಯೋ ಲಘು ಬಾಲ, ನಿನ್ ಜೀವ ಭಾಳ ನೆನ್ಸಾತೈತ್ ನಂಗ.
ನಂಗೂ ಜೀವನ ನೆನ್ಸಾತಿತ್ತೇವ.
ಆತ ಲಘುಟ್ನ ಬಾಯಪ್ಪ ನೀನ.
ಹಾ ಪಪ್ಪ ಏನ್ ಮಾಡತಾನ?
ಪಪ್ಪ?
ಹಾ
ಏ ಹುಚ್ಚ ನನ್ ಹಂಟೆ ನೆಟ್ಟಗ ಅಪ್ಪ ಅಂತ ಕರಿ. ಪಪ್ಪ ಗಿಪ್ಪ ಅಂತ ಡ್ಯಾಡಿ ಅಂತ ಗೀಡಿ ಅಂತ ಏನ್ ಏನ್ ಕಲಿತಿರ್ಲ ಇದನ್ನ ನೀವು ಮಾತಾಡೋದ?
ಇಲ್ಲ ಬೇ, ಇಲ್ಲಿ ದೋಸ್ತರ ಜೋಡಿ ಎಲ್ಲ ಅಂದಂದ್ ರೂಢ ಆಗ್ಬಿಟ್ಟಿತ್ತ.
ಹಾ ನೀನ ಅದ ನೀನ್ ನಿನ್ ದೋಸ್ತ್ರ ಏನ್ ಮಾತಾಡ್ತೀರಿ ಏನ ನನಗ್ ಒಂದು ತಿಳಿವಾತಪ್ಪ.
ಅವರು ಅಂತಿದ್ರಲ್ಲ ದೋಸ್ತರಿಗೆ.
ಯಪ್ಪ ನೀ ಲಘುಟ್ನಪ್ಪ, ನೀನ್ ನೋಡ್ಬೇಕಪ್ಪ, ನಂಗೆ ಭಾಳ ಜೀವ ನೆನ್ಸಾತದ್ಯಾ.
ಹಾ ಬೇ.
ಹಾ ಆಯ್ತು ಇಡ್ತೀನಿ ಲಘು ಯಪ್ಪ.
ಹಾ ನೀವು ಬಸ್ ಸ್ಟ್ಯಾಂಡ್ ಬಂದ್ ನಿಂದ್ರ ಬರ್ತಾನ.
ಹಾ ಆಯ್ತಾಯ್ತು, ನೀ ಫೋನ್ ಹಚ್ಚನ ಬಂದ್ಬಿಡ್ತೀವಿ.
ಹಾ ಹಾ.
ಹಾ
ಅಣ್ಣ ಬರತ್ತನಂತ.
ಹಾ ನಿಮ್ಮ ಮನ್ ಬರತನಂತ್ರಲ್ಲ,
ನನ್ನ ಬಟ್ಟೆ ಅವ್ವ, ಬಟ್ಟೆ ಹೇಳಿದ್ದಲ್ಲ ಅಣ್ಣಗ.
ಬಟ್ಟಿನೇ ತರತಾನಂತ, ಎಲ್ಲಾನು ತರ್ತಾನ, ಚಪ್ಪಲ್ ತರ್ತಾನ, ನಿಂಗ್ ಬಟ್ಟಿನೇ ತರ್ತಾನ.
ನನ್ನ ಚಪ್ಪಲ.
ನನ್ನ ಮಗ ಬರತಾನ.
ಯವ್ವ, ಅವನು ಒಂದು ಕ್ರೀಮ್ ತಂಬತ್ತಳು, ಆ ಮೂತ್ ಬೆಳ್ಳಾಗದ.
ಹಾ ಎದಕ್ಕ? ಏ ಸುಮ್ಮಿರ್ಲ, ಅವ್ ಹುಡ್ತಾನ ಹಂಗದಾನ, ಹಂಗಲ್ಲ ಅನ್ಬಾರ್ದ ನೀನು. ನೀವು ಇಲ್ಲೇ ಕುಂದ್ರಿ.
ಹಾ, ಎಲ್ಲೋ ಏನು ಯಾರು ಗೊತ್ತು
ಎಲ್ಲವ ನಿಮ್ಮಪ್ಪ ರೀ? ಏನ್ರಿ?
ಯಪ್ಪ.
ಏ ನಾ ಒಳಗ ಪಟ ಪಟ ಕೆಲಸ ಮುಗಿಸ್ತಾನಿ, ಅಣ್ಣ ಬರ್ರ ಹೋಗುನಂತ ಅಪ್ಪ ಬಂದ್ ಹೇಳ್ರೆ.
ಇಲ್ಲೇ ಕೂತಾರಲ್ಲ ಇಬ್ರು, ಏನ್ ಮಾಡತ್ತೀರಿ ನೀವು?
ಏನಿಲ್ಲ, ಸುಮ್ ಕೂತೀವಿ.
ಅಂಗಿ ಕಳೀರಿ ಪಟ್ಟನ್ ತೆಗೀರಿ, ಅಂಗಿ ಕಳೀರಿ, ಕಳಿ ಕಳಿ. ನಿಂಗೆ ಗೊತ್ತಿಲ್ಲ ಇಬ್ಬರಿಗೆ ಆ ಕುಸ್ತಿ ಹಿಡಿಬೇಕಲ್ಲೇ, ನಾಳೆ ಜಾತ್ರೆ ಮತ್ತೆ ಗೊತ್ತಲ್ಲ. ಇನ್ನು ಐದು ದಿನ ಜಾತ್ರೆ ಇದು. ತೆಗಿತಿ ಅಂಗಿ ತೆಗಿ, ತೆಗಿ ಅಂಗಿ ಕಳಿ, ತೆಗಿ ಹೊಲ ತೆಗಿ. ಈಗ ಹೇಳಿದ್ರೆ ಅರ್ಥ ಆಗಲ್ಲ ನಿಮ್ಗೆ. ನಾಳೆ ಊರ ಹೋಗಿ ಬರತ್ತಕ್ಕೆ ನೀವು ಇಬ್ರು ಅಂಗಿ ಹಾಕೊಂಡು ಸುಸ್ತ ಕೂತ್ ಬಿಟ್ರಲ್ಲ. ತೆಗಿ ಬಾ ನಡಿ, ಅಡಿಸಿ ಮಕ್ಕಳು ನಡಿ, ಬಾ ನಡಿ, ಬರ್ರಿಲಿ ನಿಂದ್ರಿಲ್ಲಿ. ಇಲ್ಲಿ ನೋಡ್, ನಾ ಹೇಳ್ತೀನಿ ಕೇಳಿಲಿ. ನಮ್ಮ ಮೂರ್ ಜಾತ್ರೆ ಬಂತು, ನಮ್ಮ ಮೂರ್ ಜಾತ್ರೆ ಕುಸ್ತಿ ಹಿಡಿಬೇಕು, ಗುಂಡ್ ಎತ್ಬೇಕು, ನೀವೇ ಕಡ್ಗ ತರ್ಬೇಕಲ್ಲಿ. ಊರ ನನ್ ಮೆರೆಸ್ಬೇಕು ನೀವು ಹತ್ಕೊಂಡು.
ಹ್ಞೂಪ್ಪ, ನಾನು
ಆಯ್ತಳಪ್ಪ.
ಹಾ ನೀವು ಮೆರೆಸ್ಬೇಕಾ?
ಮೆರೆಸ್ನಿ.
ನನ್ನ ಮೇಲೆ ಆಣೆ ಮಾಡು, ನೀನು ಮಾಡ, ಮಾತು ಮೆರ್ಬಾರ್ದಾ?
ನನ್ ನಿನ್ ಮ್ಯಾಗ ನೀ.
ಇದು ನನ್ನ ನನ್ನ ನಂದು ಆಸೆ ಅದು. ಇದು ನಾ ಮಾಡ್ದ ಅಲ್ಲ, ನಮ್ಮ ಅಪ್ಪ ಮಾಡಿದ್ನತ್ತ, ನನ್ನ ಕೈಲಿ ಅಲ್ಲ, ಅದಕ್ಕ ನಿಮ್ಮಿಬ್ರು ಬೆಳ್ಸಿನಿ. ಹುಲಿ ಹುಲಿ ನಮ್ಮ ಊರ ನೀವಿಬ್ರು. ಹಾ ನನ್ನ ಮಾತು ಮೀರ್ಬಾರ್ದು ನೀವು. ಅಪ್ಪು ನೀವು ಭಾರಿ ಅದೀನಿ, ಎತ್ಬೇಕು ನೀ, ತಾಕತ್ತ ಹತ್ರ ನಿನ್ ತಾಕೋದ ತಾಕತ್ತ ನೀನು ಎತ್ಬೇಕಾ? ಈಗ ಪ್ರಾಕ್ಟೀಸ್ ಮಾಡ್ರಿ ಈಗ. ಹಾ ನಾವು ಮೂರು ಜಾತ್ರೆ ನೀವೇ ಗುಂಡ್ ಎತ್ಬೇಕು, ಕುಸ್ತಿ ಹಿಡಿಬೇಕು, ನಂಬರ್ ಒನ್ ಹಿಡಿ ನಮ್ಮ ಕರ್ನಾಟಕದ ನೀವು ಫಸ್ಟ್ ಬರ್ಬೇಕು ನೋಡು. ಹಾ ನೀ ಹಿಂಗೆ ನಿಮ್ದು ಯಾವ್ರ?
ನಂದ ಮುಂಬೈ,
ನಿಂದು ಹಡಿಸಿ ಮಕ್ಕಳೇ, ನಿಮ್ಮಿಬ್ರದ್ದು ಹೂವಿನ ಇಬ್ರಿಗಿನೇ ಅದ.
ಬೆಂಗಳೂರ.
ಹಾ ಈಗ ಸುಮ್ ಹೆಸರು ಹೇಳ್ದ ಅಷ್ಟೇ ಹೇಳ್ದು. ಯಾವ್ರ ನಿಂದು?
ಮುಂಬೈ.
ಬೆಂಗಳೂರ.
ಹ್ಯಾಂಗ ಹಿಡಿಬೇಕು ಗೊತ್ತನ? ಎದ್ರ ನೋಡ್ತಿರ್ತಾರಲ್ಲ, ಮುಕ್ಕಳೆ ನೀರು ಬರ್ಬೇಕು ನೋಡಿ ನಿಮ್ ಕುಸ್ತಿ ನೋಡಿ.
ಬಾ.
ಹಾ
ಮತ್ತ ಅವ್ನಿಗೆ ಏನ್ರ ಆಗೈತಿ ಪಿನ.
ಏನಾದ್ರ ಅಲ್ಲಕ್ಕ ಅಪ್ಪನಾದನ ಇನ್ನೊಂದು ಹಡಿತನತ್ತ, ನೀ ಏನ್ ಚಿಂತೆ ಮಾಡಬೇಡ, ನೀ ಆರಾಮ್ ಹಿಡಿ. ಮುಂಬೈ ಹಾ ಮಾಡ್ ಮಾಡ್. ಹಾ ಇಬ್ಬರು ಗೆದ್ದು ಬೆಳ್ಳಿ ಕಡ್ಗ ನಿಮ್ಮ ಅವ್ಗೊಂದು ನನಗೊಂದು ತಂದು ಕೊಡು.
ಅವನಿಗೆ ಅಳಬೇಡ ಆಮೇಲೆ.
ಅಳಬೇಡ, ನೀನು ಅಳಬೇಡ.
ಹಾ
ಹ್ಮ್ ಮುಂಬೈಯ ಬೆಂಗಳೂರ ಕುಸ್ತಿ ಬೀಳೆ ಹಾಕ್ರೆ ಬೀಳೆ. ಕಮನಪ್ಪ ಕಮಾನ್ ಕಮಾನ್ ತಗೋಪ್ಪ ತಗೋ, ಪಟ್ ಪಟ್ಟನ್ ತಗೋಪ್ಪ ತಗೋ, ಹಾಕಪ್ಪ ಹಾಕು ತಗೋ ತಗೋ ಪಟ್ಟನ್ ತಗೋ ತಗೋ, ಎತ್ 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 ತಗೋ ಹೊಡಿ ಹಾಕ್ಲಿ ಎತ್ ಎತ್ಲೆ ಎತ್ಲೆ ಎತ್ ಆಮೇಶ್ ಎತ್ತ ತಗೋಪ್ಪಿ ತಗೋ ಪಟ್ಟನ್ ತಗೋ ಪಟ್ಟನ್ ಎತ್ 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 ಹೋಗಿರೇ ಹೋಗಿ ಹೋಗಿ. ಏ ಈ ಕಡೆ ಬರ್ರಿ, ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ, ಎತ್ ಹೋಗಿ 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 ಹೊತ್ತು ಹಾಕು ಹಾಕು ತಗೋ ಪಟ್ಟನ್ ತಗೋ ಪಟ್ಟ ಹೋಗಿ ಹೋಗಿ ಹಡಿಸಿ ಮಗನ ಎತ್ತಲ್ಲ ಇದು ಹೋಗಿ ಹೋಗಿ ಎತ್ತಗಿ ಪಟ್ಟನ್ ಪಟ್ಟನ್ ಹಾಕ್ ತೋ ಹಾಕ ಎತ್ ತಗೋ ಹೋಗಿಲೇ ಹೋಗಿ ಎತ್ತಿಗೆ ಹೋಗಿ ಹೋಗಿ ಹೋಗಿಲೆ ಹೋಗಿಲೆ ಹೋಗಿ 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 ಹೋಗಿಲೆ ಈ ಕಡೆ ಹೋಗಿ ಒಲೆ ಈ ಕಡೆ ಬರ್ರಿ ಈ ಕಡೆ ಬರ್ರಿ ಹೋಗಿರಿ ತಗೋ ಹೇಗ್ ಬಾ ಎತ್ ತಗೋ ಹಾಕ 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 ಹಾಕಪ್ಪ ಹಾಕ ಹಾಕ ಎತ್ತು ಹೋಗಿ ಹೋಗಿಲೆ ಎತ್ತ ಎತ್ತ ಎತ್ತರ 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 ಎತ್ತಲ್ಲ ಹೋಗಿ ಕಮಾನ್ ತಗೋ ತಗೋ ಪಟ್ಟಣ ತಗೋ ಹಾಕ ಕಾಲಿಡಲೆ ಕಾಲಿಡಿ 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 ಕಾಲಿಡಲೆ ಕಾಲಿಡಿ ಕಾಲಿಡಿವಲೆ ಕಾಲಿಡಿವಲೆ ಕಾಲಿಡವಲೆ ಕಾಲು ಎತ್ತು ಎತ್ತಿಗೆ ಎತ್ತಿಗೆ ಹಿಡಿ ಪಟ್ಟಣ ಪಟ್ಟಣ ಎತ್ತರಲೆ ಕಾಲ್ ತಗೋರಿ ಕಾಲ್ ತಗೋಲೆ ಕಾಲ್ ತಗೋಲೆ ಕಾಲ್ ತಗೋ ಚಿಕ್ಕ ಕಾಲ್ ತಗೋ ಎತ್ತ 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 ಹೋಗಿ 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 ಹೋಗಿ.
ಔಟ
ಹಾ ಗೆದ್ದ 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 ಬಾಪ ಗೆದ್ದಪ್ಪ.
ಔಟ ಔಟ
ಅದೇ ಏನೋ ಸ್ವಲ್ಪ ತಗೋತೀನಿ, ಇದು ಸ್ವಲ್ಪ ಪ್ರಾಕ್ಟೀಸ್. ಅಲ್ಲಿ ನಾಳೆ ಎಷ್ಟೋ ತರ ಒಂದು ತಾಸಕ್ಕು ಬಾ. ಹಾ ತಮ್ಮತ್ತು ಒಂದ್ ಒಂದ್ ನೋಡ್ರಿ, ಒಂದನೇ ರೌಂಡ್ ಆಯ್ತು, ಎರಡನೇ ರೌಂಡ. ಹಾ ಈ ಸಲ ಬಿಡ್ಬೇಡ. ಕಾಲೆಡು ಜಗ್ಗಿ ತೋಡು. ಈಗ ಅವಾಗ ನನಗೆ ನೀನು ಎತ್ತೆ ತುಗಿಲಿ ಅವನು. ಹಾ ಕಮಾನ್ ಒನ್ ಟೂ ಆಕ್ಷನ್. ತಗೋರ ಪಟ್ಟಂತ ಪಟ್ಟ ಹಾಕ್ ಎತ್ತ ಹೋಗಿ ಒಲೆ ಹೆಂಗ ಹಿಡಿತಾರ ಅವರು. ಹೋಗಿ ಎತ್ತ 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 ಹೋಗಿ ಹೋಗಿ ತಗೋ ಹಿಡ್ಕೊ ಕಾಲು ಹಿಡ್ಕೊ ಕಾಲು ಹಿಡ್ಕೊ ಕಾಲು ಹಿಡ್ಕೊ ಕಾಲು ಹಿಡ್ಕೊ ಕಾಲು ತಗೋ ಎತ್ತಿಗೆ ಒಲೆ ಅವ್ನು ಎತ್ತ ತಗೋ ಕಾಲು ತಗೋ ಎತ್ತು ಪಡ ಎತ್ತಿಗೆ ಹಿಡಿ ಹಿಡಿ ಅವ್ನ ಕೈ ಹಿಡಿ ಎತ್ತು ಪಡ ಎತ್ತಿಗೆ ಪಟ್ಟ ತಗೋ ಹಿಡಿ ಹಿಡ್ಕೋ ಹಿಡಿ ತಗೋರಲೆ ಎತ್ತು ಎತ್ತು ಹೋಗಿ ಹೋಗಿಲೆ ಹೋಗಿಲೆ ಹೋಗಿಲೆ.
ಎಲ್ಲಿ ಹೋದ್ರಿ ಇವ್ರು? ಎಷ್ಟೊತ್ತಾತು ಹುಡ್ಕ್ಯಾಡಕತ್ತಾರ. ಅಯ್ಯ ಏನ್ ಮಾಡಕತ್ತಾರ ಇವ್ರು ಇಲ್ಲಿ? ಏ ಏನ್ ಮಾಡಕತ್ತೀರಿ ನೀವು? ರೀ ಏ ಏ ನಿಂದ್ರಲಾ ಬಿಡ್ರಲಾ.
ಏ ಏ ಬಾರೋ ಬೈ ಬಿಡ ಇಡ್ಲೆ.
ಏ ರೀ ಕೈ ಬಿಡ್ರಿ ನೀವು.
ಬಾ ಬಾ ನೀನು ಬಾ ಅಪ್ಪ ನೀನು ಬಾ
ಬಾ ರೊಕ್ಕ ಬೇಡಿ ಯಪ್ಪ ಬಾ.
ಏ ಒದಿಲ್ಲ ಹಡಿಸಿ ಮಕ್ಕಳ
ಬಾ
ಯಾಕ
ನಾ ನಿಮ್ಮ ಅಪ್ಪ ದಿನ ಅವ್ವ ಬಾ ಅಪ್ಪ ಬಾ ಏ ನಿಂದ್ರ.
ಏ ಏ ಏ ಸುಮ್ ನಿಂದ್ರಲಾ ಬಾಡ್ಯ. ಏನ್ ಮಾಡಕತ್ತೀರಿ ಹುಡುಗರ್ನ?
ನಮ್ ಅಲ್ಲೂ ನಾಳೆ ನಮ್ಮ ಮೂರ್ ಜಾತ್ರೆ ಬಂತಲ್ಲ, ಜಾತ್ರೆಗೆ ಇಬ್ರು ಕೈಲಿ ಕುಸ್ತಿ ಇಳಿಸ್ಬೇಕು.
ಸೊಂಟಗಿನ ಮುರ್ಸಿಟ್ಟಿರಿ ಅವಕರು. ಅಯ್ಯ ನಿನ್ನ ಜಾತ್ರೆಗೆ ಆ ಹುಡುಗ ನೀ ಕುಸ್ತಿ ಆಡ್ಸೋದ್ ಬಿಡು ಮಾರಯ್ಯ.
ಕಡಗ ಕಡಗ
ಇರೋ ಯಾಡ ಇಲ್ಲದ ಪಾಪ ನಾನು ಅಂದೆ ಅಲ್ಲೂ ದುಬೈದಾಗ ಒಂದೈತಿ. ಈಗ ಇರೋ ಮೂರ ಗಂಡ್ ಮಕ್ಳು ಅದಾವ, ನನ್ ಮೊದ್ಲೇ ಗಂಡ್ ಮಕ್ಳಿಲ್ಲ. ಏನ್ರಿ ನೀವ
ಇರ್ತು ಏನಕ್ಕದ ಇವ್ರಿಬ್ರು ಕುಸ್ತಾಗ ನಾಳೆ ಕುಸ್ತಿ ಗುಂಡಪ್ಪನ ಎತ್ತರ ತಗೋ ಯಾರ ಹೆಸರು ಬರ್ತದ? ನಮ್ಮಿಬ್ಬರದ ಹೆಸರು ಬರ್ತಾ. ಯಾ ಯಾರ ಮಕ್ಕಳ ಯಾಮಿನಿ ಮಕ್ಕಳು ಅಂತಾರೋ.
ಹೆಸರು ಬರೋದು ಕಲ್ ಹಾಕ್ರಿ ನೀವ. ನೋಡ್ ಯಾಡ್ ಎಂತ ಚಂದ ಅದಾವ.
ಏ ಬರ್ಲಿ ಬಾ.
ಅಲ್ಲೊಂದ್ ಐತಿ ದುಬೈದಾಗ. ಇರೋ ಮೂರ್ ಮಕ್ಳು ಅದಾರ. ನೀವ್ ಹೇಳು ಸುಮಿರ್ರಿ. ಏ ಸುಮಿರ್ಲ ನೀವ.
ಏ ನೀ ಸುಮ್ಮನೆ ನಿನ್ಗೇನು ಗೊತ್ತಾಗತ್ತ? ಸುಮ್ಮ ಹೋಗ ಹೋಗು, ನಿನಗೆ ಗೊತ್ತ.
ಅಯ್ಯಪ್ಪ ಬ್ಯಾಡ್ರಿ. ಏ ಸುಮಿರ್ಲಾ.
ಬಾಲೆ
ಏ ಕಾಲು ಮುರ್ಕೊಂಡಿಲ್ಲ ಬಾಡ ನೀನು.
ತೋರಪ್ಪ ಒನ್ ಟು ಹಾಕಪ್ಪ ಎತ್ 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 ಹಕ್ ಹಕ್ಕ ಹತ್ತ ತಗೋ. ಸರಿ ನೀನು ನೀ ಸರಿ ಸರಿ.
ರೀ ಕೈ ಬಿಡ್ರಿ ನೀವು.
ಹಾ ಎತ್ತ ಎತ್ತಲೆ ನಾವು ಕುಸ್ತಿರಲ್ಲ.
ಸರಿ ನೀವು ಅಲ್ಲಿ ಹುಡುಗರು ಹೊಡೆದಾಡಕತ್ತ ನಿಮ್ದೇನ? ಏ ಬಿಡ್ರಲ್ಲ ಬಾಡೆ ಸರಿಲ್ಲ.
ಏ ಸಾಕ್ ಬಿಡ್ಲೇ, ಬಿಡು ಬಿಡು, ಸಾಕ್ ಬಿಡ್ಲೆ, ಸಾಕ್ ಬಿಡು, ಸಾಕ್ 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 ಬಿಡು, ಸಾಕ್ ಬಿಡ್ರಿ, ಬರ್ರಿ ಇಟ್
ಏ ಸೊಂಟ ಗಿಡ ಮುರ್ಕೊಂದಿರಿ ಬಾರ್ಲ ಬಾಡೆ ಕೊಡ್ರಿ.
ಯಪ್ಪ ಎರಡು ಸತ ನಾ ಮೂರ್ ಸತಿ ಎತ್ತ ಹೋದಿ ನೋಡಿ.
ಸಾಕು, ಮತ್ ನಾಳೆಗೆ. ಹಾ ಬಾ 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 ಬಾ, ಆಯ್ತು ಬರ್ರಿ ಬರ್ರಿ ನಾಳೆ.
ನಿಂದ್ರಿ ಇಲ್ಲಿ. ಇವ್ರದ ಏ ಮುಚ್ಚಲ ಬಾಯ್.
ಒಂದೇ ಸತ ಹೋಗಿ.
ಕುಸ್ತಿಗೆ ನೀವ ಏನ ಮಾಸ್ಟರ್?
ಹಾ ನಾನೇ ನಮ್ಮಪ್ಪ ನಮ್ಮ ಅಪ್ಪನ ಕೈಲಿ ಹಾಲಿಲ್ಲ, ಈ ನನ್ನ ಕೈ ನನ್ನ ಮಕ್ಕಳ ಕೈಲಿ ಮಾಡಿಸ್ಬೇಕಂತ ನನ್ನ ಆಸೆ ಅದ.
ಹಾ ಹಾ ಚಂದ ಹುಡುಗರ್ಗ ಮೊದ್ಲು ಸಾಲಿ ಕಲ್ಸ ಹೇಳ್ಕೊಡೋದ್ ಮೊದ್ಲು
ಸಾಲಿ ಕಲ್ತು ಏನು ಮಾಡುದು, ಅದೇ ನೌಕರಿ ತಗೊಳ್ಳೋದು, ಹೆಸರು ಮಾಡ್ಬೇಕು, ಹೆಸರು ಹೆಸರು ಇಂಪಾರ್ಟೆಂಟ್. ಬರ್ರಿ
ಅಪ್ಪ ಮತ್ತೆ ಯಾವಾಗ ಆಡೋದು?
ಬಾ ನಾಳೆ ಮತ್ತೆ ಬರ್ತೀವಿ ಒಲೆ, ಬಾ ಮತ್ತೆ ಬರಬೇಡ, ಬರ್ರಿ ಕುಂದ್ರಲ್ಲಿ.
ರೀ. ಅಯ್ಯೋ ಇವ್ರ ಬಂದ ತಡಿ
ಈಗ ನಮ್ಮ ಮೂರು ಜಾತ್ರೆನ ಐದೈದು ದಿನ ಅದ, ಏನು ಗುಂಡು ಎತ್ಬೇಕು, ಕುಸ್ತಿ ಹಿಡಿಬೇಕು.
ಹಾ
ನೀವೇನ್ರ ಕುಸ್ತಿ ಗುಂಡು ಎತ್ಲಿಕತ್ತಿಕೋ ನಾ ಎಲ್ರು ಹೋಗಿ ಸತ್ ಬಿಡ್ತೀನಿ.
ಯಾಕ?
ಹೌದು ಮತ್ತೆ ನೀವು ಎತ್ಬೇಕು, ನನ್ನ ಕನಸದ.
ಏ ಎತ್ತಿ ನೋಡ,
ನೀವು ಎತ್ತರ ಅಂತ ಎಷ್ಟು ದಿನ ಕಷ್ಟಪಡಕತ್ ನಿಮ್ಗೆ.
ರೀ.
ನೀವು ಎತ್ತಲೇಬೇಕು, ಕುಸ್ತಿ ಹಿಡಿಬೇಕು.
ಇವ ಎತ್ತಲ್ಲ ನಾ ಎತ್ತ.
ಖಡ್ಗ ನಿಮ್ಮ ಅವ್ಗ ಒಂದು ಒಂದು ಖಡ್ಗ ತರಬೇಕು ನೀವು ಕುಸ್ತಿ ಗೆದ್ದು.
ಸಾಕ್ರಿ, ಸುಮ್ ಇರ್ತೀರಿ ಈಗ.
ಅಲ್ಲ ನನ್ನ ಕನಸದ ಗೊತ್ತಲ್ಲ ನಿನಗೆ ಎಷ್ಟು ದಿನ ಕಷ್ಟ.
ಕಲಸ್ ಕಲ್ ಹಾಕ್ರಿ ಹುಡುಗರ್ಗೆ ಏನ್ ಕಲ್ಸಾತೀರಿ ನೀವು?
ಹೌದು ಕುಸ್ತಿ ಹಿಡಿದು ನಮ್ಮ ಮೂರು ಜಾತ್ರೆ ಕನಸದ ನಂದು, ನಮ್ಮ ಅಪ್ಪಂದು ಕನಸದ.
ಹಾ ಜಾತ್ರೆ ಆಮೇಲೆ ಮಾಡಿದ್ರಿ ನೀವು. ಏ ಬಾಡೆ ಕೊಡ್ರೆ ಹೇಳಿಲ್ಲೇನ್ರಿ ನೀವು ಅಪ್ಪಗ ಅವಾಗಿಂದ?
ಏನು
ಇಲ್ಲ ಹೇಳಿಲ್ಲೇನ್ರಿ ಅವ್ರು?
ಏನು
ಅದ ರೀ ನನ್ನ ಮಗ ಬರತನ್ರಿ, ದೊಡ್ಡ ಮಗ
ಅನ್ನ ಹಾ
ಹೌದಾ? ಯಾವಾಗ?
ಈಗ ಬರತನ್ರಿ.
ಮತ್ತೆ ಹೇಳೇ ಇಲ್ಲ, ಅಡಿಸ್ಬೇಕು, ಹೇಳ್ಬೇಕಿಲ್ಲ ನನಗೆ.
ನೀನೇ ಕುಸ್ತಿ ಕರ್ಕೊಂಡ್ ಹೋಗಿ ಅಲ್ಲಿ.
ಮತ್ತೆ ನೀವು ಹೇಳ್ಬೇಕಿಲ್ಲ.
ಹೇಳ್ಬೇಕಂದ್ರೆ ನೀ ಬಿಡ್ಬೇಕಲ್ಲಿ.
ಸರಿ ಕಡೆ ಸರಿ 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 ಯಾಕಡಿ ಸರಿ ಸರಿ.
ಹಾಕಿದ್ದಕ್ಕೂ ಸುಮ್ಮನೆ ಹುಡುಗರು ನಮ್ಮ ಬಶಾರಿ.
ಯಾರು ಬರತ್ತಾರ? ಹೌದಾ?
ಹಾಂ
ಮತ್ತೆ ನೀರು ಹೇಳ್ಬೇಕಿಲ್ಲ ಬಂದ. ಏನಂದ ಏನಂದ
ಸಮಾಧಾನ ಸಮಾಧಾನ ಏನಿಲ್ಲ.
ಏನಂದ? ಹಾ ಹ್ಮ್
ಅಲ್ಲಿಂದ ರೀ ಪಿಲೇಟದಾಗ
ಇಮಾನ್ದಾಗ ಒಳೆ ಮಬ್ಬ.
ಸಾರಿ ಈ ಏನ್ರಿ ವಿಮಾನ ವಿಮಾನದಾಗ ಇಂಡಿಯಾ ಬಂದಾನಂತ್ರಿ.
ಹಾ ಇಮಾನ್ದಾಗ, ಹಾ ಇಮಾನ್ದಾಗ, ಹಾ ಹೌದಾ? ಹಾ ಹಾ
ಇಂಡಿಯಾಗ ಬಂದ ಬಿಜಾಪುರ ಬಸ್ ಹತ್ಯಾರಂತ. ಬಿಜಾಪುರ ಬಸ್ ಹತ್ತಿ ನಮ್ಮೂರ್ ಬಸ್ ಹತ್ಯಾರಂತ.
ಯಪ್ಪ ಎರಡು ದಿನ ಆಯ್ತು ಹೋಗಿ, ಮತ್ತೆ ಆರು ತಿಂಗಳಾಯ್ತಪ್ಪ ಹೋಗ್ಯವ.
ಅಯ್ಯೋ ನನ್ನ ಕೂಸು
ಅಪ್ಪ
ಹಾ
ಹೆಂಗಾಗಿರ್ತೈತಿ ಏನ್ರಿ.
ಅವನಿಗೆ ಕರ್ಕೊಂಡ್ ಬಂದಿಲ್ಲ ಕುಸ್ತಿಗೆ ಹಚ್ಚಮ್ಮ.
ಹಾ ಕುಸ್ತಿಗೆ ಹಾ ಹೇಳ್ತನ್.
ಅವ್ನ್ ದೊಡ್ಡ ಕಡೆಗ
ಏ ಅವ ಭಾರಿ ಫೇಮಸ್ ಅದಲ್ಲಿ
ನೀನ ಚಂದಾಗಿ ಮಾತಾಡ್ಕರಿ. ಕುತ್ತಿಗೆ ಅಲ್ಲದ ಕುಸ್ತಿ.
ಕುಸ್ತಿಗೆ
ಹೊಲ್ಬಿಡು, ನಾನು ಭಾಳ ಖುಷಿ ಆಗ್ತದಪ್ಪ. ಇವತ್ತು ಅವ ಬಂದ ತಿಕ್ಕೋ ಎರಡು ಹುಂಜ ಕೊಯ್ದು ಅಡ್ಗೆ ಮಾಡಿಸಿ ಮುದ್ದಿ ಮಾಡಿ ಶಿಸ್ತ ಬಿಡೋಣಮ್ರಿ.
ಹಾ ರೀ ಒಂದ್ ಕೆಲಸ ಮಾಡ್ರಿ, ನೀವ ಚಿಕನ್ ಮಾಡ್ರಿ ಇವತ್ತು.
ಹಾ ಕರ್ಕೊಂಬಂದ್ಬಿಡವ. ಹಾ ನಾನೇ ಬರ್ತೇನೆ ತಾನೇ ಬರ್ತೇನೆ. ಹಾ ನೋಡಿ ಏನು ನಾಷ್ಟ ಮಾಡಿಲ್ಲ ನಡಿ ತಿನ್ನ ನೋಡ್ರಿ, ತಿನ್ನ ಬಿಡ್ರಿ, ನಟಿ ಪಟ್ಟ ನಡಿ
ಹಂಗಾದ್ರೆ ಬರ್ರಿ ಹೋಗುನ್ ಬರ್ರಿ. ಅವಲಕ್ಕಿ ಮಾಡೇನ್ರಿ.
ಅವನಿಗೆ ಕುಸ್ತಿಗೆ ಹಚ್ತಿಲ್ಲಪ್ಪ.
ಹಸ್ತಿನ ಬಾರ ಓ ಮರೇನಿ ತಳ ಬಾ, ನಡಿ ನಡಿ ಪಟ್ಟ ನಡಿ.
ಸಗ್ಗ ನಾನು ಆರು ತಿಂಗಳಾದ್ನ ದುಬೈಗೆ ಹೋಗಿ ನಮ್ಮ ಊರು ಒಂದು ಇಟು ಚೇಂಜ್ ಆಗಿಲ್ಲ. ದುಬೈ ರೋಡ ಮಸ್ತ್ ಮಸ್ತ್ ಹುಡುಗ್ಯಾರು ಏನ್ ಚಂದ ಇರ್ತಾರೋ, ಇಲ್ಲಿ ಒಬ್ರು ಇಲ್ಲ ನೋಡು. ನೋಡು ನಮ್ಮ ಮಮ್ಮಿ ಪಪ್ಪ ಹೆಂಗಿರ್ತಾರೋ ಆ ಕಡೆ ಕರ್ಕೊಂಡ್ ನಾ ದುಬೈದಾಗ ರಾಮ್ ಅಲ್ಲೇ ಜಾಲಿಯಾಗಿರ್ತಾನ. ಹೆಂಗಿರ್ತಾರೋ ಮರ ಇಂಥ ಹಳ್ಳಿ ಒಳಗ ನಾನು ನೋಡು ಹಂಗ ರಿಚ್ ಫ್ಯಾಮಿಲಿಂದ ಬಂದಂಗಾಗೇನಿ. ಆಹಾ ಸೆಂಟ ವಾಸನೆ ಹೆಂಗೈತು. ಆಹಾ
ನಮ್ಮ ಅಣ್ಣ ಬರ್ತಾನೋ, ನಮ್ಮ ಅಣ್ಣ ಬರ್ತಾನ.
ಅಣ್ಣ ಬರ್ತಾನೆ ಇವತ್ತು ನಮ್ಮ ಅಣ್ಣ.
ಹೇ ನಮ್ಮ ಅಣ್ಣ ಒಲೇವ.
ನಮ್ಮನೊಲೆ ನಿಮ್ಮನ್ನ ಅಲ್ಲಪ್ಪ, ನಮ್ಮನ್ನವ.
ಹೇ ನಮ್ಮ ಅಣ್ಣ ಒಪ್ಪ. ಹೇ ನಮ್ಮ ಅಣ್ಣ ಬರ್ತಾನೋ, ನಮ್ಮ ಅಣ್ಣ ಬರ್ತಾನ.
ನೀನು ಬಡದಾಡಿ ಹಿಡಿದು ನಮ್ಮನ್ನ ಬಡಿ.
ನಿನ್ನ ಬಡ್ದಾರೆ ಹಿಡಿದು. ಏ ಏ ಅಲ್ಲೇ ನಮ್ಮ ಅಣ್ಣ
ಏ ಎದಕ್ ಹೊಡ್ದಾಡ್ತಿರಲ್ಲ ಮತ್ತೆ ಹೊಡ್ದಾಡ್ದ ಬರೀ.
ಯವ್ವ, ಬರಾಕತ್ತೇನ?
ಬರತ್ತಾನ ಬಾ.
ನಿಮ್ಮಿಬ್ಬರಿಗೂ ಅಣ್ಣವ, ನಿಮ್ಮಿಬ್ಬರಿಗೂ ಅಣ್ಣ, ನಮ್ಮಿಬ್ಬರಿಗೂ ಮಗ ಆತ. ಹೊಡ್ದಾಡ್ತಿರ ಇದಕ್ಕೂ ನಿಂತ್ಕೊಂಡ ಕುಸ್ತಿ ಕಲಿಸ್ಬಿಟ್ಟ ನೀವು. ಹೊಡೆದಾಡ್ತ ಹೊಡೆದಾಡ ಮಾಡ್ತಾರ ಎಲ್ಲಿ ನೋಡ್ತಿ ಇಲ್ಲಿ.
ಅಲ್ಲೋ ಏನಾಗುತ್ತ?
ಅಲ್ರಿ ಕುಂದ್ರು ಹೊಡೆದಾಡ್ತಾರ, ನಿಂದ್ರು ಹೊಡೆದಾಡ್ತಾರ, ತಿನ್ನೋ ಹೊಡೆದಾಡ್ತಾರ, ಮಕ್ಕಳು ಹೊಡೆದಾಡ್ತಾರ ಅವ್ರ. ಸಾಕಾಗೈತಿ ಹೊಡೆದಾಟ ನೋಡಿ.
ಎದಕ್ಕೆ ಏನಾಯ್ತ?
ಏ ನಮ್ಮನ್ನ ಬರಾಕತ್ತೇನಿಲ್ಲಪ್ಪ.
ಹಾ ನಿಮ್ಮ ಅಣ್ಣನೇ ಬರ್ತಾನ, ನಮ್ಮ ಇಬ್ರು ಮಗ ಬರ್ತಾನ.
ಇವ್ರ ಅಣ್ಣ ಅಲ್ಲಿದವ
ಏನ ಇಬ್ಬರ ಅಣ್ಣಲ್ಲೇ ನಡಿ ನಡಿ ಹಡ್ಸಿ ಮಕ್ಳು ನಡ್ರಿ
ಹುಡುಗ ಹುಡುಗಿ
ಏ ಬಾಡ್ಯಾ ಹೊಡೆದಿ ನಡಿ ನಡ್ರಿ.
ನಡಿ ನಡಿ ಕರ್ಕೊಂಡ್ ನಡೀರಿ.
ಚಪ್ಪಲ.
ಚಪ್ಪಲ್ ಬ್ಯಾಡ ನಡಿ ಓ ಮಾರ, ಅಲ್ಲಿ ಹೊಸ ಕೊಡ್ತೀನಿ ನಡಿ ನಿಮ್ಮ ಅಣ್ಣ ಬರ್ತಾನ ನಡಿ. ಯಾಮಿನಿ ಎಷ್ಟು ಖುಷಿ ಆಗ್ಯದಲ್ಲ ಯಾಕ?
ಅಯ್ಯ ಮಗ ಬರ್ತಾನ ಅಂದ್ರೆ ಖುಷಿ ಆಗಂಗಿಲ್ಲ ಹೆಂಗ್ ಕೇಳ್ತೀಯ ನೀನ?
ನಮಗೂ ಖುಷಿ ಆಗ್ಯದ, ನಾವು ಹೇಳ್ಕೊತೀವೇನ?
ನೀ ಹೇಳ್ಕೊಳಂಗಿಲ್ಲ, ನಾ ಹೇಳ್ಕೊಳತ್ತೀನಿ ಅಷ್ಟೇ ರೀ.
ಸೊಕೋ ಸ್ವಲ್ಪ ಖುಷಿ ಇರ್ಬೇಕು, ಏಟ್ ಇರ್ಬೇಕು, ಆಟ ಇರ್ಬೇಕು. ಭಾಳ ಖುಷಿ ಐತೆ ತಕೋ. ಊರಾಗ ಒಳ್ಳಾರ ಹುಚ್ಚ ಅಂತಾರೇನ.
ಹಾ ಹುಚ್ಚ ಅಂತಾರ. ಏನ್ ಅವ್ರ ಮನಿ ತಿಂತೇನೆ ನಾನು? ನೀ ಹಾಕಿ ತಿಂತೀನಿ ಅಷ್ಟೇ.
ಏ ಏ ಪಿನ್ನ ಹೆಂಗ ಹಾಕೊಂಡ ನೋಡಪ್ಪ ಅವ. ನಾಳೆ ನೀನ್ ಹೆಂಡ್ತಿ ಹೊಯ್ಕೊಳ್ಬೇಕತ್ ಮತ್ ನಿನ್ನ ಹೆಸರು.
ಆ ಪಿನ್ನ ಸೀದಾ ಹಾಕೋರ್ಲೆ ಏನ್ರ ಮಾಡ್ಕೊಂಡ್ ಕೂತಿ.
ಇರ್ಲಿ ಹೇಳಪ್ಪ, ಮನೆ ಹಾಕೋತೀನಿ ಹೋಗೋ ಮುಂದೆ.
ಯಪ್ಪ
ನೀನ್ ಹೆಂತ್ ಹೋಯ್ಕೋತಾರ ನಮ್ಮ ಮನಕ್ಕ ಎಂತ ಎಂತ ಕೊಟ್ಟ ಅಂತ ಹೇಳಿ
ಹಾ
ಇರ್ಲಿ ಹೇಳ.
ಏ ಬ್ಯಾರೆ ಚಡ್ಡಿ ಹಾಕು ಅಂತೇಳಿ ಮ್ಯಾಲ ಇಟ್ಟಿದ್ನಿಲ್ಲ ಅಲ್ಲಿ.
ಹೇಳ್ಬೇಕಿಲ್ಲ.
ಇರ್ಲಿ ಬಾವ ಈಗ,
ಆ ಪಿನ್ನ ಹೋಗಿ ಹೋಗಿ ಎಲ್ಲಿ ಹಾಕೊಂಡ ನೋಡವ, ಏನ್ರ ಮಾಡ್ಕೊಂಡ್ ಕೂತಿ.
ಇರ್ಲಿ ಬಾ ಈಗ, ಅಣ್ಣ ಹೊಸದ್ ಕಡಿಸ್ತಾನ.
ಮತ್ತೇನ್ರ ಸುಕೊಂಬಿತ್ತಾಡ್ರ ಆಪರೇಷನ್ ಮಾಡ್ತಾರ ನಿಂದು.
ಹಾ ಮತ್ತೆ
ಹಾ
ಸಾಕ ಇದೆಲ್ಲ ಬಿಡ್ರಿ ನಾಟಕ ವನೋಪತಿ ಮಾತಾಡೋದ್ ಬಿಟ್ಟ ಬರ್ರಿ. ಅಲ್ಲಿ ನನ್ನ ಮಗ ನಿಂತಿರ್ತೈತಿ
ಅದು ಹೋಲ್ ಬಿಡಪ್ಪ. ಅಪ್ಪ ಅಣ್ಣ ದುಬೈದಿಂದ ಹೆಂಗ್ ಬರ್ತಾನ?
ಹ್ಮ್ ಅವ ಇಮಾನ್ದ ಬರ್ತಾನಲೇ ಇಲ್ಲ ನಿನಗತ್ನೆ ಹೇ ಹೇಳಾಕ ಚರಿತ್ರೆ ನೋಕಾರ ಹಂಗ ಬಂದೆ ಮಗನೇ. ನಡಿ ನಡಿ.
ನೀ ಚರ್ಗಿ ಹೋಯ್ತಿರ್ಬೇಕು. ಆ ಪೈಖಾನೆಗೆ ತುಕ್ಕೋತಾನ ಹಂಗದಾರ ಅವ್ರು.
ರೀ. ಆದ್ರಿ ನನ್ ಮಗ ಹೋಗ್ಯಾರ ಭಾಳ ದಿನ ಆತ್ರಿ. ಹೆಂಗ ಹೊಟ್ಟಿಗೈತಿ ಉಂಡಿರ್ತೈತಿ ಸ್ವರ್ಗಿದ್ದಂದ್ರ ಏನ್ ಮಾಡುದ್ರಿ?
ಯಾರ ಅವ? ಅವ ಸ್ವರ್ಗತಾನಂದೆ ಇಲ್ಲೇ ಹೆಡಗಟ್ಲೆ ತಿಂತಿನ, ಅಲ್ಲಿ ತಿಂತಾನ ನನ್ನ.
ಹ್ಞೂ ರೀ. ಅಯ್ಯ ನಾ ಇಲ್ಲಿ ಇದ್ದಿರಿ, ನಾ ಇದ್ದೆ ಇಲ್ಲಿ ಮಾಡಿ ಹಾಕ್ತಿದ್ದೆ. ಅಲ್ಲಿ ಹೋಟೆಲ್ದಾಗ ಅಲ್ಲಿ ಇಲ್ಲಿ ತಿಂತೈತಿ, ಹೊಟ್ಟಿಗೆಲ್ಲ ಕೂಳ ಚಂದ ಹತ್ತೈತಿ ನಿಲ್ರಿ.
ಏ ಇಲ್ಲ ಅವ ತಿಂತಾನ, ಅವ ತಿಂತಾನವ.
ಕೇಳ್ರಿ ಕೇಳ್ರಿ ಇಲ್ಲಿ.
ಕೇಳೋದ್ ಪಳದ್ ಏನಿಲ್ಲ, ತಿಂತಾನವ ಆಯ್ತಾ? ನೀ ತಿಂತಲ್ಲ ಈಗ ಅವನು ಹಂಗೆ. ಬಾ ಬಾ ಬಡಡ ಬರ್ರಿ.
ನನ್ ಚಿಂತೆ ನನ್ ಚಿಂತೆ ಒಳಗೇನ್ರ ಊಟ ಬಿಟ್ಟಿದ್ದಂದ್ರ ಏನ್ ಅಯ್ಯ ಬಂದ್ ತಡಿ.
ಏ ಬರ್ಲಿ ಬಡಡ ಬರ್ರಿ. ನೀ ಬರ್ತೀಯ ಬಿಟ್ಟು ಹೊಳೆ ಈಗ ಮತ್ ಬಾ ಮತ್ ಬಿಡ.